ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇದು ವೈಲ್ಡ್ ಎಕ್ಸೋರಾ, ವೈಲ್ಡ್ ಎಕ್ಸೋರಾ ಅರಣ್ಯದಲ್ಲಿ ಬರುವಂತಹ ಎಕ್ಸೋರಾ, ಮತ್ತು ರಾಮಬಾಣ ಹೂವು ಅಂತಾರೆ, ಮತ್ತು ಇದನ್ನು 100 ವರಹ ಹೂವು ಅಂತಾರೆ. ಇದು ನಮ್ಮ ವೆಂಕಟೇಶನಿಗೆ ಅಚ್ಚುಮೆಚ್ಚು, ಭಾರಿ ಪ್ರೀತಿಯಿಂದ ಅದನ್ನು ಅಂದರೆ ರೈತರು ಕಟ್ ಮಾಡಿಕೊಟ್ರೆ ಅವರು ಅಲ್ಲಿ ಸ್ವಾಮಿಗೆ ಅರ್ಪಣೆ ಮಾಡ್ತಾರೆ. ಮತ್ತು ಇದರಲ್ಲಿ ಕೆಲವೊಂದು ರಾಸಾಯನಿಕಗಳಿದೆ. ಹೆಣ್ಣು ಮಕ್ಕಳಿಗೆ ಬಿಳಿ ಬಟ್ಟೆ ಹೋಗೋದ್ರಿಂದ ಜಾಸ್ತಿ ಹೋಗ್ತಾಯಿದೆ ಅಥವಾ ಕೆಂಪು ಬಟ್ಟೆ ಜಾಸ್ತಿ ಹೋಗ್ತಾಯಿದ್ರೆ ಆ ಬಟ್ಟೆಗೆ ಇದನ್ನು ಒಂದು ಹೂವು ಅಥವಾ ಎರಡು ಹೂವನ್ನು ಶೇಖರಣೆ ಮಾಡಿ ಅದು ಕಷಾಯ ಥರ ಮಾಡಿಕೊಂಡು ಸೇವನೆ ಮಾಡ್ತಾ ಬಂದರೆ ಆ ಒಂದು ಬಿಳಿ ಬಟ್ಟೆ ಮತ್ತು ಕೆಂಪು ಬಟ್ಟೆ ಕಡಿಮೆ ಆಗ್ತದೆ. ಸ್ನೇಹಿತರೆ, ಇದು ನಮ್ಮ ಪ್ರಕೃತಿ ಸಿಕ್ಕುವಂತಹ ನೋಡಿ, ಬೆಟ್ಟ ಗುಡ್ಡಗಳಲ್ಲಿ ಇದು ಬರ್ತಾಯಿದೆ. ಅಂದರೆ ನಾವು ಆರ್ನಮೆಂಟಲ್ಲಾಗಿ ಅಲ್ಲಿ ಸಿಟಿಯಲ್ಲಿ ಹಾಕ್ಕೊತೀವಿ, ಆದರೆ ಅಷ್ಟು ಬಲವಾಗಿರಲ್ಲ ಅದು. ಆದರೆ ನೋಡಿ ಎಷ್ಟು ಅಂದರೆ ನಾವು ಇದನ್ನು ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಪ್ರಕೃತಿ ಎಲ್ಲನೂ ಕೊಟ್ಟಿದೆ, ಆದರೆ ನಾವು ಆ ಪ್ರಕೃತಿನ ಉಪಯೋಗಿಸ್ಕೊತಾ ಇಲ್ಲ. ನಾವು ಪ್ರಕೃತಿನ ಬಿಟ್ಟು ನಾವು ರಾಸಾಯನಿಕ ಮೊರೋಗಿ ಅನೇಕ ರೀತಿಯ ಕಾಯಿಲೆಗಳು ತರಿಸ್ಕೊತಾ ಇದ್ದೀವಿ ನಾವು. ನೋಡಿ, ಮೊಗ್ಗಿದೆ, ಇನ್ನು ಹೂ ಬಿಡ್ತಾಯಿದೆ. ಇದು ಈ ಪ್ರಕೃತಿಯನ್ನು ಯಾವ ಥರ ಇದು ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ. ಎಷ್ಟು ಹೂ ಬಿಟ್ಟಿದೆ ನೋಡಿ. ಅದೇ ನಾವು ಸಿಟಿಯಲ್ಲಿ ಒಂದು ಪಾಟಲ್ಲಿ ಹಾಕ್ಕೊತೀವಿ ಅಥವಾ ಒಂದು ಹೂ ಕುಂಡಲ್ಲಿ ಹಾಕ್ಕೊತೀವಿ. ಅದೇನೋ ಕೆಲವೊಂದು ಬೇರೆ ಬೇರೆ ಜಾತಿದು. ಇದು ವೈಲ್ಡ್, ಇದು ಅರಣ್ಯದಲ್ಲಿ ಬರುವಂತಹ ಗಿಡ ಇದು. ಇದರಲ್ಲಿ ಅಷ್ಟು ಅಂಶ ಇದೆ. ಅದರಲ್ಲಿ ಸ್ವಲ್ಪ ಕಡಿಮೆ ಇದ್ದರೆ ಇದ್ರಲ್ಲಿ ಜಾಸ್ತಿ ಅಂಶ ಇರ್ತದೆ. ಆದ್ದರಿಂದ ಇದು ಸಿಕ್ಕಿದಾಗ ಇದನ್ನು ಬಿಡಬೇಡ್ರಿ, ದಯವಿಟ್ಟು ಶೇಖರಣೆ ಮಾಡಿ. ಹೆಂಗಸರಾಗಲಿ ಗಂಡಸರಾಗಲಿ ಈ ಒಂದು ಹೂವಿನ ಕಷಾಯವನ್ನು ಸೇವನೆ ಮಾಡ್ತಾ ಬಂದರೆ ನಮಗೆ ಆ ಬಿಳಿ ಬಟ್ಟೆ ಎಂಬುದು ಕಡಿಮೆ ಆಗ್ತದೆ. ಸ್ನೇಹಿತರೆ, ಈ ನಾವು ರಾಸಾಯನಿಕ ಮೂಲವಾಗಿ ಅದನ್ನು ಸೇವನೆ ಮಾಡೋ ಬದಲು ಇಂತಹ ಒಂದು ಹೂಗಳಿಂದ ನಾವು ಆ ಒಂದು ಕಾಯಿಲೆಗಳನ್ನು ಬೇಗ ಶಾಶ್ವತವಾಗಿ ನಾವು ಕಳ್ಕೊಬೋದು. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.